ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಒಂದು ಉಚಿತನದಿಂದ ಈ ಥರ ಮಾತಾಡಿದರೆ,
ಅವರೊಂದು ತೆವಲಿಗೋಸ್ಕರ ಈ ಥರ ಒಂದು ಮಾತಾಡೋದು ಸರಿಯಲ್ಲ ಅಂತ.
ಫಿಲಮನ್ನು ಪ್ರಮೋಷನ್ ಮಾಡಬೇಕಾದ್ರೆ ಕನ್ನಡಿಗರು ಬೇಕಾಗತ್ತೆ.
ಏನು ಶ ತಮಿಳಿನಿಂದ ಕನ್ನಡ ಹುಡ್ತು, ಇವರಿಗೆ ಕನ್ನಡ ಯಾವಾಗ ಹುಡ್ತು ಅಂತ ಏನಾದರೂ ಒಂದು ಅರಿವಿದೆಯಾ?
ಐದು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಕನ್ನಡ ಭಾಷೆ.
ಅದಕ್ಕೆ ಅವರೊಂದು ಪಾರ್ಟಿ ಮಾಡಿದ್ರು, ಆ ಪಾರ್ಟಿ ತಮಿಳ್ನಾಡಲ್ಲೇ ನೆಲ ಕಚ್ಚೋಯ್ತು.
ಅವರು ಸಮಸ್ತ ಏಳು ಕೋಟಿ ಕನ್ನಡಿಗರನ್ನ ಕ್ಷಮೆ ಕೇಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ.
ಅಂಬರೀಷ್ ಅವರಿಲ್ಲ, ವಿಷ್ಣುವರ್ಧನ್ ಅವರಿಲ್ಲ, ರಾಜ್ಕುಮಾರ್ ಅವರಿಲ್ಲ, ಶಂಕರ್ ನಾಗ್ ಅವರು ಇಲ್ಲ. ಈ ಥರ ಹಿರಿಯ ಮೇರು ನಟರೆಲ್ಲ ನಮ್ಮ ನಾವು ಕಳ್ಕೊಂಡಿದ್ದೀವಿ ಮೇರು ನಟರನ್ನ.
ನಮಸ್ಕಾರ ಸ್ನೇಹಿತರೆ, ಒಬ್ಬ ನಟ, ತಮಿಳಿನ ನಟ ಕನ್ನಡ ಭಾಷೆಯನ್ನು ತಮಿಳು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋ ಒಂದು ಟೀಕಾ ಪ್ರಹಾರವನ್ನು ಮತ್ತು ಭಾಷಾ ಜ್ಞಾನದ ಬಗ್ಗೆ, ಭಾಷೆಯ ಬಗ್ಗೆ ಜ್ಞಾನ ಇಲ್ಲದಂಥ ಒಬ್ಬ ವ್ಯಕ್ತಿ ಕನ್ನಡ ಭಾಷೆಯ ಬಗ್ಗೆ, ನಮ್ಮ ತಾಯಿಯ ಭಾಷೆಯ ಬಗ್ಗೆ ಮಾತಾಡಿರೋದು ನಾವು ನಮ್ಮ ಕನ್ನಡ ಜಾಗೃತ ವೇದಿಕೆಯಿಂದ ಈ ವಿಷಯವನ್ನು ನಾವು ಖಂಡಿಸ್ತೇವೆ. ಬಂಧುಗಳೇ, ನಿಮಗೆ ಈಗಾಗಲೇ ತಿಳಿದಿದೆ, ಕನ್ನಡ ಭಾಷೆ ಐದು ಸಾವಿರ ವರ್ಷಗಳಿಗಿಂತ ಹಳೆಯ ಪುರಾತನ ಭಾಷೆ ಅಂತ ನಾವು ಹೆಮ್ಮೆ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೇವೆ. ಆದರೆ ಒಬ್ಬ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಕಲಾವಿದ ನಟ ಒಂದು ಭಾಷೆಯನ್ನು ಹೀನಾಯವಾಗಿ ಮಾತನಾಡುವುದು ಯಾವುದೇ ಕನ್ನಡಿಗರು ಒಪ್ಪ ಒಪ್ಪೋದಕ್ಕಿಲ್ಲ. ಯಾಕೆಂದರೆ ಹೆತ್ತ ತಾಯಿಯನ್ನು ಮಾತಾಡಿದ್ರೆ ಸುಮ್ಮನೆ ಇರಬೇಕಾಗತ್ತಾ ನಾವು ಕನ್ನಡಿಗರು? ಹೆತ್ತ ತಾಯಿಯ ಬಗ್ಗೆ ನಿಂದನೆ ಬಂದಾಗ ನಾವು ಸುಮ್ಮನೆ ಇರಬೇಕಾಗತ್ತಾ? ಅವರಿಗೆ ಪರಿಜ್ಞಾನ ಇಲ್ವಾ ಮಾತಾಡಬೇಕು? ಮಾತಾಡಬೇಕಾದ್ರೆ ಫಿಲಮನ್ನು ಪ್ರಮೋಷನ್ ಮಾಡಬೇಕಾದ್ರೆ ಕನ್ನಡಿಗರು ಬೇಕಾಗತ್ತೆ, ಕರ್ನಾಟಕ ಬೇಕಾಗತ್ತೆ. ಬೆಂಗಳೂರು, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಬಂದು ಅವರು ಫಿಲಮ್ಗಳನ್ನ ಪ್ರಮೋಷನ್ ಮಾಡ್ತಾರೆ. ಆದರೆ ಕನ್ನಡ ಭಾಷೆ ಬಾಯಿ ಬಗ್ಗೆ ಇಷ್ಟು ಹೀನಾಯವಾಗಿ ಮಾತನಾಡಿರೋದು ನಾವು ಯಾವತ್ತೂ ಕನ್ನಡಿಗರು ಒಪ್ಕೊಳ್ಳೋದೇ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಅವರು ಭಾಷೆಗಳ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಈಗ ನೋಡಿ, ನಿಮಗಾಗಲೇ ಗೊತ್ತಿದೆ, ಐದು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಕನ್ನಡ ಭಾಷೆ, ಮತ್ತು ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ನಮ್ಮ ಭಾಷೆ, ಮತ್ತು ಈಗ ತಾನೇ ಮೊನ್ನೆ ತಾನೇ ಪಡೆದಂಥ ಅಂತಾರಾಷ್ಟ್ರೀಯ ಬುಕರ್ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಹೆಮ್ಮೆಯ ಭಾಷೆಯನ್ನು ಇವ್ರು ಯಾರ ಗೊತ್ತಿರ್ತಕ್ಕಂಥ ಮೋಸ್ಟ್ಲಿ ಅವರು ಉಚಿತನ ಇರಬೇಕು ಅನಿಸುತ್ತೆ. ಮೋಸ್ಟ್ಲಿ ಒಂದು ಉಚಿತನದಿಂದ ಈ ಥರ ಮಾತಾಡಿದರೆ ಏನಿವತ್ತು ಏನೋ ಒಬ್ಬ ತಮಿಳಿನ ನಟ ಕಮಲ್ ಹಾಸನ್ ಅವರು ಏನು ಕನ್ನಡದ ಭಾಷೆಯ ಬಗ್ಗೆ, ಕನ್ನಡ ಇದರ ಬಗ್ಗೆ ಮಾತಾಡಿದರೆ ಅವರು ನಿಜವಾಗಲೂ ನಾವು ಖಂಡಿಸ್ತಾ ಇದ್ದೇವೆ ನಮ್ಮ ಕನ್ನಡ ಜಾಗೃತ ವೇದಿಕೆ ವತಿಯಿಂದ. ಅವರು ಸಮಸ್ತ ಏಳು ಕೋಟಿ ಕನ್ನಡಿಗರನ್ನ ಕ್ಷಮೆ ಕೇಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಬಂಧುಗಳೇ, ಕನ್ನಡಿಗರು ಸ್ವಾಭಿಮಾನಿಗಳು, ಎಲ್ಲರನ್ನ ಸ್ವಾಗತಿಸ್ತೇವೆ, ಎಲ್ಲ ಭಾಷೆಯವರನ್ನ ಗೌರವಿಸ್ತೇವೆ, ಎಲ್ಲರನ್ನ ಗೌರವಿಸಿ ಅವರಿಗೆ ಗೌರವವನ್ನು ತಂದುಕೊಡ್ತೇವೆ. ಆದರೆ ಇವತ್ತಿನ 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 ದಿನಗಳಲ್ಲಿ ಸುಮ್ಮನಿದ್ದರೂ ಸಹ ಕನ್ನಡ ಭಾಷೆಯನ್ನು ಕೆಣಕುವಂಥ ಪ್ರಸಂಗಗಳು, ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ ಬ- ಬಂಧುಗಳೇ. ಮತ್ತೆ ಮೊನ್ನೆ ನೋಡಿರ್ಬೇಕು ನೀವು, ಆ ಎಸ್ ಬಿ ಐ ಬ್ಯಾಂಕಲ್ಲಿ ಒಬ್ಬ ಲೇಡಿ, ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಲೇಡಿ ಕನ್ನಡ ಭಾಷೆ ಬಗ್ಗೆ ನಾವು ಮಾತಾಡಲ್ಲ ಅನ್ನೋ ಒಂದು ಇದು ಮಾಡ್ತಾ ಇದ್ದಾರೆ. ಯಾಕೆ ಕನ್ನಡಿಗರ ಮೇಲೆ ಇಷ್ಟೊಂದು ದರ್ಪ ಆಗ್ತಾ ಇದೆ? ಕನ್ನಡದಲ್ಲಿ ಹಲವಾರು ಧೀಮಂತ ನಾಯಕರನ್ನು ನೋಡಿದ್ದೇವೆ. ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ಯಾಕೆಂದ್ರೆ ನಾವು ಈ ವಿಷಯವನ್ನು ಹೇಳಲೇಬೇಕಾಗತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅದೇ ತಮಿಳುನಾಡಿನಲ್ಲಿ ಶಿವಾಜಿ ಗಣೇಶನವರ ಜೊತೆಯಲ್ಲಿ ನಿಂತಿರ್ಬೇಕಾದ್ರೆ ಹೆಮ್ಮೆಯಿಂದ ಕನ್ನಡವನ್ನು ಮಾತು ಕನ್ನಡದಲ್ಲೇ ಭಾಷಣ ಮಾಡ್ತಾರೆ. ನಾವು ಮರೆಯೋಕ್ಕಾಗಲ್ಲ. ಅಷ್ಟು ಒಬ್ಬ ಧೀಮಂತ ನಾಯಕ ತಮಿಳುನಾಡಿನಲ್ಲಿ ನಿಂತು ಸಾವಿರಾರು ಜನಗಳ ಮಧ್ಯೆ ಶಿವಾಜಿ ಗಣೇಶನವರ ಸನ್ನಿಹಿತದಲ್ಲಿ ನಿಂತು ಕನ್ನಡ ಭಾಷೆಯನ್ನು ಹೆಮ್ಮೆಯಿಂದ ಮಾತಾಡ್ತಾರೆ. ಅದೇ ಒಬ್ಬ ವ್ಯಕ್ತಿ ಕನ್ನಡ ಜನರ ಒಂದು ಸಹಕಾರವನ್ನು ಪಡೆದು ಕನ್ನಡ ಕನ್ನಡ ನಾಡಿನಲ್ಲಿ ಬಂದು ಅವರ ಸಿನಿಮಾಗಳನ್ನು ಪ್ರಮೋಷನ್ಗಳನ್ನ ಪಡೆದು ಬೆಳೆದಿರ್ತಕ್ಕಂಥ ವ್ಯಕ್ತಿ ಮತ್ತೆ ಅವರ ರಾಜಕೀಯ ತೆವಲಿಗೋಸ್ಕರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಈಗಾಗಲೇ ಒಂದು ಒಂದು ರಾಜಕೀಯ ಪಕ್ಷವನ್ನು ಕಟ್ಟು ಹೀನಾಯವಾದ ಒಂದು ಮೂಲೆ ಗುಂಪು ಆಗಿದ್ದಾರೆ. ಅವರ ಒಂದು ತೆವಲಿಗೋಸ್ಕರ ನಮ್ಮ ಭಾಷೆ ಮೇಲೆ ಈ ಥರ ಒಂದು ಪ್ರಹಾರ ಮಾತನಾಡುವುದು ಇದು ಸರಿಯಿಲ್ಲ. ಮುಂದಿನ ದಿನಗಳಲ್ಲಿ ಅವರು, ಮುಂದಿನ ದಿನಗಳಲ್ಲ, ಅವರು ತಕ್ಷಣವೇ ಸಮಸ್ತ ಕನ್ನಡಿಗರು, ಏಳು ಕೋಟಿ ಕನ್ನಡಿಗರ ಕ್ಷಮೆ ಕೇಳಬೇಕು ಅಂತ ನಾವು ಈ ಮೂಲಕ ಒತ್ತಾಯಿಸ ಒತ್ತಾಯ ಮಾಡ್ತಾ ಇದ್ದೇವೆ.
ಕಮಲ್ ಹಾಸನ್ ಅವರು ತಮಿಳಿನ ನಟರು. ಅವರು ಅವರಿಗೆ ಅವ್ರದ್ದೇ ಆದಂಥ ವರ್ಚಸ್ಸಿದೆ. ಅವರು ಬಾಲ್ ನಟರಾಗಿ ಮತ್ತು ಅದ್ಭುತವಾದ ಇದು ಸಿನಿಮಾಗಳನ್ನು ಮಾಡಿದ್ದಾರೆ. ಈ ಥರ ಅದ್ಭುತವಾದ ಸಿನಿಮಾಗಳನ್ನು ಕನ್ನಡದಲ್ಲಿ ಮಾಡಿದ್ರೂ ಸಹ ಇವರು ಕನ್ನಡದ ಬಗ್ಗೆ ಇವರಿಗೆ ಯಾಕೆ ತಾತ್ಸರ, ಯಾಕೆ ಈ ಥರ ಮಾತಾಡ್ತಿದ್ದಾರೆ? ಅವರಿಗೆ ಅರಿವಿಲ್ವಾ? ಅವ್ರನ್ನ ಯಾರೋ ಒಬ್ಬ ಪಾಪ ಅವ್ರನ್ನ ನಾವು ಬೈಬಾರ್ದು ಈ ಸಂದರ್ಭದಲ್ಲಿ. ಅವ್ರಿಗೆ ಒಳ್ಳೆ ಅದ್ಭುತ ನಟ ಅಂತ ಒಂದು ಗೌರವ ಕೊಟ್ಟಿದ್ದಾರೆ. ಆದರೆ ಈ ಕನ್ನಡದ ಬಗ್ಗೆ ಅಥವಾ ಕನ್ನಡ ನಾಡಿನ ಬಗ್ಗೆ ಆಗಿರ್ಬೋದು, ಕನ್ನಡ ಮಣ್ಣಿನ ಬಗ್ಗೆ ಆಗಿರ್ಬೋದು, ಕನ್ನಡದ ನೆಲ ಜಲ ಭಾಷೆ ಬೇರೆ ಈ ಥರ ಒಂದು ಬಗ್ಗೆ ಅವರು ಒಂದು ರಾಜಕೀಯ ವಿಷಯಗಳಿಗೋಸ್ಕರ ಅವರು ಏನೋ ಅಲ್ಲಿ ಅಲ್ಲಿ ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಈ ಥರ ಒಂದು ಮಾತಾಡೋದು ಎಷ್ಟು ಸರಿ? ಅವರು ಯಾಕಂದರೆ ಪ್ರಜ್ಞಾವಂತರಿದ್ದಾರೆ, ಹಿರಿಯರಿದ್ದಾರೆ. ಈಗ ಯಾಕೆ ಈ ಒಂದು ಒಂಥರ ಅಚಾತುರ್ಯವಾಗಿ ಮಾತಾಡಿದ್ರು? ಅವ್ರು ಏನಕ್ಕೆ, ಯಾವ ಉದ್ದೇಶದಿಂದ ಮಾತಾಡಿದ್ರು? ಅಥವಾ ರಾಜಕೀಯ ಪ್ರೇರಿತವಾಗಿ ಮಾತಾಡಿದ್ರ, ರಾಜಕೀಯ ಪ್ರೇರಿತವಾಗಿ ಮಾತಾಡಿದ್ರ ಅಂತ ಹೇಳೋದಕ್ಕೆ ಅವರೊಂದು ಪಾರ್ಟಿ ಮಾಡಿದ್ರು. ಆ ಪಾರ್ಟಿ ತಮಿಳ್ನಾಡಲ್ಲೇ ನೆಲ ಕಚ್ಚೋಯ್ತು. ಈಗ ಹೋಗ್ಲಿ, ಅದ್ರ ಬಗ್ಗೆ ಬಿಡ್ರಿ. ಸಿನಿಮಾ ಬಗ್ಗೆ ಪ್ರಚಾರ ಮಾಡಕ್ ಬಂದ್ರ, ಸಿನಿಮಾದ ಬಗ್ಗೆ ಅವ್ರ ಸಿನಿಮಾ ಏನಿದೆ ಅವ್ರದ್ದು ಮಾತ್ರ ಮಾತಾಡಬೇಕು. ಬೇರೆ ವಿಷಯಗಳು ಇವ್ರಿಗೆ ಏನಕ್ಕೆ ಬೇಕು? ಅವಶ್ಯಕತೆ ಏನಿದೆ? ಬೇರೆಯವ್ರ ಬಗ್ಗೆ ಮಾತಾಡೋದ ಅಂತ ಅವಶ್ಯಕತೆ ಏನಿದೆ? ಅವರು ಈಗ ಕನ್ನಡದ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರು ಪೂರ್ತಿ ತಿಳ್ಕೊಬೇಕು. ಅವ್ರ ಜೊತೆಯಲ್ಲಿ ಅವ್ರ ಮುಂದ್ಗಡೆನೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಮಗನಾದಂಥ ಶಿವರಾಜ್ ಕುಮಾರ್ ಅವರು ಸಹ ಅದೇ ಸಭೆಯಲ್ಲಿ ಕೂತಿದ್ರು. ನಮ್ಮ ಹಿರಿಯ ನಟರು, ಈಗ ರಾಜ್ಕುಮಾರ್ ಹಿರಿಯ ನಟರು ಹೋದ್ರು, ಈಗ ಸದ್ಯಕ್ಕೆ ಶಿವರಾಜ್ ಕುಮಾರ್ ಹಿರಿಯ ನಟರು. ಯಾಕಂದ್ರೆ ಅವರು ಸೀನಿಯರ್ ಸಿಟಿಸನ್ ಆಗಿದ್ದಾರೆ, ಅವರು ಹಿರಿಯ ನಟರೇ, ಕಿರಿಯರಲ್ವಲ್ಲ. ಅದಕ್ಕೋಸ್ಕರ ನಾವು ಇನ್ನು ಅವರು ಒಂದು ಚಕಾರ ಎತ್ತಿಲ್ಲ ಅಂತಂದ್ರೆ ನಾವು ಇನ್ನು ಯಾರ ಹತ್ರ ಕೇಳಬೇಕು?
ಈಗ ಅಂಬರೀಷ್ ಅವರಿಲ್ಲ, ವಿಷ್ಣುವರ್ಧನ್ ಅವರಿಲ್ಲ, ರಾಜ್ಕುಮಾರ್ ಅವರಿಲ್ಲ, ಶಂಕರ್ ನಾಗ್ ಅವರು ಇಲ್ಲ. ಈ ಥರ ಹಿರಿಯ ಮೇರು ನಟರೆಲ್ಲ ನಮ್ಮ ನಾವು ಕಳ್ಕೊಂಡಿದ್ದೀವಿ ಮೇರು ನಟರನ್ನ. ಈಗಿರೋದು ಸದ್ಯಕ್ಕೆ ಶಿವರಾಜ್ ಕುಮಾರ್ ಅವರೇ ಹಿರಿಯ ನಟರು. ಶಿವರಾಜ್ ಕುಮಾರ್ ಬಿಟ್ಟರೆ ರವಿಚಂದ್ರನ್ ಅವರು. ಈ ಥರ ಹಿರಿಯ ನಟರು ಇರಬೇಕಾದ್ರೆ ಈ ಸಾಲಿನಲ್ಲಿ ಇರ್ತಕ್ಕಂಥವ್ರು ಇದ್ರ ಬಗ್ಗೆ ಯಾಕೆ ಚಕಾರ ಎತ್ತಿಲ್ಲ? ಅವ್ರು ಏನು ಶ ತಮಿಳಿನಿಂದ ಕನ್ನಡ ಹುಡ್ತು, ಇವರಿಗೆ ಕನ್ನಡ ಯಾವಾಗ ಹುಡ್ತು ಅಂತ ಏನಾದರೂ ಒಂದು ಅರಿವಿದೆಯಾ? ಹೋಗಿ ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿ ಆ ವಿಶ್ವನಾಥನ ದೇವಸ್ಥಾನದ ಗೋಡೆಗಳ ಮೇಲೆ, ಕಲ್ಲಿನ ಬಂಡೆಗಳ ಮೇಲೆ ಕನ್ನಡ ಕೆತ್ತನೆ ಇದೆ. ಆ ಕಾಶಿ ವಿಶ್ವನಾಥ ದೇವಸ್ಥಾನ ಕಟ್ಟಿರೋದು ಯಾವಾಗ ಅಂತ ಏನಾದರೂ ಅವ್ರಿಗೆ ಗೊತ್ತಿದೆಯಾ? ತೆಗಿಲಿ ಹಿಸ್ಟ್ರಿ, ಆ ಇತಿಹಾಸ ತೆಗೆದು ತಿಳಿಲಿ ಅವರು. ಸುಮಾರು ಮೂರುವರೆ ಸಾವಿರ ವರ್ಷಗಳಿಗಿಂತ ಹಳೆಯ ದೇವಸ್ಥಾನ ಅದು. ಆದ್ರೆ ಎದುರುಗಡೆನೆ ಜ್ಞಾನವಾಪಿ ಮಂದಿರ ಇದೆ. ಆ ಜ್ಞಾನವಾಪಿ ಮಂದಿರದ ಮೇಲೆ ಆ, ಕನ್ನಡ ಬರಹಗಳಿದೆ. ಅಷ್ಟ್ಯಾಕೆ ಅಷ್ಟು ದೂರ ಹೋಗಕ್ಕಾಗಲ್ವಾ? ಇಲ್ಲೇ ಹೋಗಿ ಕರ್ನೂಲ್ ಡಿಸ್ಟಿಕ್ಕಲ್ಲಿರ್ತಕ್ಕಂಥ ಶ್ರೀಶೈಲದಲ್ಲಿ ಆ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಕಟ್ಟಡ ಮೂರುವರೆ ಸಾವಿರ ವರ್ಷಗಳಿಗಿಂತ ಹಳೆಯದು. ಆ ದೇವಸ್ಥಾನದ ಗೋಡೆಗಳ ಮೇಲೆ, ಕಲ್ಲಿನ ಮೇಲೆ ಕನ್ನಡದ ಬರಹಗಳಿದ್ದಾವೆ. ಕನ್ನಡದ ಬರಹಗಳ ಏನು ಅವಾಗ ಇವಾಗ ಹೋಗಿ ಬರೆಯೋಕ್ಕಾಗುತ್ತಾ ನಾವು? ಆದರೂ ಪುರಾತತ್ವ ಇಲಾಖೆ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವಾಗ ಅದು ಕೆತ್ತನೆ ಮಾಡಿದ್ರು, ಯಾವಾಗ ಅದು ಲಿಪಿ ಬಂತು. ಕೆತ್ತನೆ ಮಾಡಬೇಕಂದ್ರೆ, ಲಿಪಿ ಬರಬೇಕಾದ್ರೆ ಭಾಷೆ ಅದಕ್ಕೂ ಮುಂಚೆ ಸಾವಿರಾರು ವರ್ಷಗಳಿಂದ ಅದು ಆ, ಭಾಷೆ ಆ, ಜ- ಇದು ಜನರ ನಾಡ್ನುಡಿ ಆಗಿರಬೇಕು. ಸುಮ್ಮ ಸುಮ್ಮನೆ ಭಾಷೆ ಬರ್ ಬಂದ್ಬಿಡಲ್ಲ. ಅಂಥ ಒಂದು ಭಾಷೆ ನಮ್ಮ ಕನ್ನಡ ಭಾಷೆ. ಇಂಥ ಒಂದು ಭಾಷೆನ ಈ ಒಂದು ನಟರು ಅವರೊಂದು ತೆವಲಿಗೋಸ್ಕರ ಈ ಥರ ಒಂದು ಮಾತಾಡೋದು ಸರಿಯಲ್ಲ ಅಂತ ನಮ್ಮ ಅಭಿಪ್ರಾಯ.
ನಿಮ್ಮ ಧರಣಿ ನ್ಯೂಸ್ ಚಾನೆಲ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.